ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಿಮಗೆಲ್ಲ 15-1-2024ರ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಸೋಮವಾರ ಮಕರ ಸಂಕ್ರಾಂತಿ ಹಬ್ಬ ಇದೆ. ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ಆ ದೇವರು ಶ್ರೇಯಸ್ಸನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ವಿಶೇಷವಾಗಿ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡುವ ದಿನವನ್ನೇ ನಾವು ಮಕರ ಸಂಕ್ರಮಣ ಹಬ್ಬ ಅಂತೇಳಿ ಆಚರಣೆಯನ್ನು ಮಾಡ್ತೀವಿ. ಇಲ್ಲಿಂದ 6 ತಿಂಗಳುಗಳ ಕಾಲ ಉತ್ತರಾಯಣ ಪುಣ್ಯಕಾಲ ಇರುತ್ತೆ. ಯಾವುದೇ ಶುಭ ಕಾರ್ಯ, ಗೃಹ ಪ್ರವೇಶ, ಮನೆ ಕಟ್ಟುವ, ಪಾಯ ಪೂಜೆ ಮಾಡ್ತಕ್ಕಂಥದ್ದು ಇನ್ನಿತ್ಯಾದಿ ಶುಭ ಕಾರ್ಯಗಳನ್ನು ಮಾಡ್ಬೋದು. ಹಾಗೆ ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ತುಂಬ ಶುಭವಾಗಿ ಇರುತ್ತೆ. ವೀಕ್ಷಕರೇ, ವಿಶೇಷವಾಗಿ ಈ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತ ಸಹ ಕರಿತೇವೆ. ವರ್ಷದ ಪ್ರಥಮತಃ ಹಬ್ಬ ಇದಾಗಿರ್ತದೆ. ಬಹುತೇಕ ಮನೆಗಳಲ್ಲಿ ಅವರೆಕಾಯಿ, ಕಡಲೆಕಾಯಿ, ಕಬ್ಬು, ಎಳ್ಳು, ಬೆಲ್ಲ, ಕೊಬ್ಬರಿ ತುರಿ ಇತ್ಯಾದಿಗಳನ್ನು ನೈವೇದ್ಯವಾಗಿ ದೇವರಿಗೆ ಅರ್ಪಿಸಿ ಪೂಜೆ ಮಾಡ್ತಾರೆ. ದೇವಸ್ಥಾನಗಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಶ್ರದ್ಧಾ ಭಕ್ತಿಯಿಂದ ಹೋಗಿ ಪೂಜೆ ಮಾಡಿಸಿ ನಿಮ್ಮ ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಆಯಾಯ ದೇವಸ್ಥಾನಗಳನ್ನು ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ ಆಯಾಯ ದೇವರಿಗೆ ಸಂಬಂಧಪಟ್ಟ ಮಂತ್ರಗಳನ್ನು ಜಪಿಸೋದು ಬಹಳ ಒಳ್ಳೆಯದು. ಗಣಪತಿಯ ದೇವಸ್ಥಾನಕ್ಕೆ ಹೋದವರು ಗರಿಕೆ ಪತ್ರೆಯನ್ನು ಕೊಂಡೋಗಿ ಓಂ ಗಂ ಗಣಪತಿಯೇ ಮಂತ್ರವನ್ನು ಜಪಿಸಿ. ಈಶ್ವರನ ದೇವಾಲಯಕ್ಕೆ ಹೋಗೋರು ಬಿಲ್ವ ಪತ್ರೆಯನ್ನು ಕೊಂಡೋಗಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಶನಿ ಭಗವಾನರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಕ್ಕಂಥವರು ಬನ್ನಿ ಪತ್ರೆಯನ್ನು ಕೊಂಡೋಗಿ ಎಳ್ಳು ಬತ್ತಿಯ ದೀಪ ಹಚ್ಚಿ ಎಳ್ಳೆಣ್ಣೆಯನ್ನು ದಾನ ಕೊಡಿ, ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು ಜಪಿಸಿ. ದೇವಿ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥವರು ನಾನಾ ಬಗೆಯ ಹೂ ಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ಬೋದು. ಪೂಜೆ ಮಾಡಿಸುವ ಸಂದರ್ಭದಲ್ಲಿ ಗಡಿಬಿಡಿಗಳನ್ನು ಮಾಡ್ಕೋಬೇಡಿ.
ಹಾಗೆ ಮನೆಯಲ್ಲಿ ದೇವರ ಪೂಜೆ ಮಾಡ್ತಕ್ಕಂಥವರು ಒಂದು ದಿವಸ ಮುಂಚಿತವಾಗಿ ನಿಮ್ಮ ದೇವರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ವಸ್ತ್ರದಿಂದ ಒರೆಸಿ, ಗೋಮೂತ್ರ ಅರ್ಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ, ದೇವರ ವಿಗ್ರಹ ಮೂರ್ತಿಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಒದ್ದೆ ಬಟ್ಟೆಯಿಂದ ಒರೆಸಿ, ನಾಲ್ಕನೇ ಬೆರಳಿನಿಂದ ಗಂಧ ಕುಂಕುಮಾಕ್ಷತೆಯನ್ನು ಇಟ್ಟು, ಸಾಧ್ಯ ಆದರೆ ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲಿ 7 ಗಂಟೆಯ ಒಳಗಡೆ ಅಥವಾ 4 ಗಂಟೆಯ ಮೇಲೆ ಬೆಳಿಗ್ಗೆ 5 ಗಂಟೆಯಲ್ಲೂ ಪೂಜೆ ಮಾಡ್ಬೋದು ಅಥವಾ 7 ಗಂಟೆ ಒಳಗಡೆನೂ ಪೂಜೆ ಮಾಡಿದರೆ ಬಹಳ ಉತ್ತಮ. ನಿಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಸಿಹಿ ನೈವೇದ್ಯದ ತಿಂಡಿಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ಶ್ರದ್ಧಾಭಕ್ತಿಯಿಂದ ಮೊದಲಿಗೆ ಗುರುಧ್ಯಾನವನ್ನು ಮಾಡಿ, ವಿಘ್ನೇಶ್ವರ ಧ್ಯಾನವನ್ನು ಮಾಡಿ, ನವಗ್ರಹಾದಿ ದೇವತೆಗಳನ್ನು ಧ್ಯಾನ ಮಾಡಿ, ನಿಮ್ಮ ಕುಲದೇವರನ್ನು ಸ್ಮರಣೆ ಮಾಡಿ, ನಿಧಾನವಾಗಿ ಪೂಜೆಯನ್ನು ಮಾಡಿ ನಿಮ್ಮ ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಪೂಜಾ ಸಮಯದಲ್ಲಿ ಯಾವುದೇ ಲೋಪ ಭಂಗ ಆಗದಂತೆ ಎಚ್ಚರಿಕೆಯನ್ನು ವಹಿಸಿ, ಸಾಧ್ಯ ಆದರೆ ಪಂಚಮುಖಿಯ ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ. ನಿಮಗಿಷ್ಟವಾದಂಥ ಯಾವುದಾದ್ರು ದೇವಿ ಸ್ತೋತ್ರ, ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಆಗ್ಬೋದು, ಹನುಮಾನ್ ಚಾಲಿ ಸ್ತೋತ್ರ ಆಗಿರ್ಬೋದು, ಅಥವಾ ಶಿವ ಅಷ್ಟೋತ್ತರ ಶತನಾಮಾವಳಿ ಆಗಿರ್ಬೋದು, ಸ್ತೋತ್ರಗಳನ್ನು ಮನೆಯಲ್ಲಿ ಪಾರಾಯಣ ಮಾಡೋದ್ರಿಂದಲೂ ಶುಭ ಫಲಗಳು ದೊರೆಯುತ್ತೆ. ವೀಕ್ಷಕರೇ, ನಿಮಗೆ ವಾಸ್ತು ಪರಿಶೀಲನೆ ಅವಶ್ಯಕತೆ ಇದ್ದಲ್ಲಿ ಅಥವಾ ಮನೆ ಕಟ್ಟಲಿಕ್ಕೆ ಮನೆಯ ನಕ್ಷೆ ಬೇಕಾದಲ್ಲಿ, ಪರಿಪೂರ್ಣವಾದಂಥ ಶಾಸ್ತ್ರೋಕ್ತವಾದಂಥ ಜಾತಕಗಳು ಬೇಕಾದಲ್ಲಿ, ಜಾತಕ ವಿಮರ್ಶೆಗೆ ಆಸಕ್ತಿ ಇರ್ತಕ್ಕಂಥವರು, ಹಾಗೆ ವಧುವರರ ಸಾಲವಳಿ, ಶುಭ ಮುಹೂರ್ತ ಇತ್ಯಾದಿಗಳ ಅವಶ್ಯಕತೆ ಇದ್ದಲ್ಲಿ ನೀವು ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡ್ಬೋದು. ನೀವು ಇರ್ತಕ್ಕಂಥ ಸ್ಥಳಕ್ಕೆ ಜಾತಕಗಳನ್ನು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೇನೆ. ವಾಸ್ತು ಪರಿಶೀಲನೆಗೆ ಆಸಕ್ತಿ ಇದ್ದವರು ಫೋನ್ ಮಾಡಿ ಕರೆಸ್ಕೋಬೋದು. ವೀಕ್ಷಕರೇ, ಈ ಮಕರ ಸಂಕ್ರಾಂತಿ ಹಬ್ಬ ನಿಮಗೆ ಎಲ್ಲ ರೀತಿಯಲ್ಲೂ ಶ್ರೇಯಸ್ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಬಟನ್ ಒತ್ತಿ. ಹೊಸ್ದಾಗೆ ತುಂಬ ಜನ ನೋಡ್ತಿರ್ತೀರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಆಲ್ ಐಕಾನ್ ಬಟನ್ ಒತ್ತಿ. ನಮಸ್ಕಾರ.